1 ಲ್ಯಾಕ್ ಆಯಿತು ಅಂದ್ರೆ 1 ಲ್ಯಾಕ್ ರೋಸಸ್ಸಾ? I mean ಎಷ್ಟು, 100 ರೋಸಸ್ಸಾ?
ಇಲ್ಲ, 1 ಲಕ್ಷ ಮಾಡಿಸ್ತೀನಿ.
1 ಲಕ್ಷ ಮಾಡಿ 10Kಗೆ ಯಾರು ಇಷ್ಟೊಂದೆಲ್ಲ ಸೆಲೆಬ್ರೇಷನ್ ಸಖತ್ತಾಗಿದೆ. ನಿಮ್ಮ ಹೆಸರಲ್ಲಿ ನಿಮಗೂ ತೋರಿಸಿ ನಾ.
ನಮಸ್ಕಾರ, welcome to ನಮ್ಮ ಹೊಸ YouTube channel Rajesh Khode and Lakshmi. ಇವತ್ತು ವಿಡಿಯೋ ಮಾಡ್ತಾ ಇರೋ ಮೇನ್ ರೀಸನ್ ಬಂದು ನನ್ನ ಗಂಡಂಗೆ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ. ಇದು ನನ್ನ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಮೇ ಬಿ ಎಷ್ಟೋ ಮಿಸ್ಟೇಕ್ಗಳಾಗ್ಬೋದು, ಏನೇ ಆಗ್ಬೋದು, ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ತೀನಿ. ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಎಷ್ಟೊಂದು ಜನಕ್ಕೆ ಗೊತ್ತಿರ್ಬೋದು, ಅವರ ಒಂದು YouTube channel 10K subscribers reach ಆಗಿದೆ. ನಂಗೆ ತುಂಬ ಖುಷಿಯಾಗಿದೆ. ಸೊ ಆ ಒಂದು ಮೂಮೆಂಟ್ನ ಸೆಲೆಬ್ರೇಟ್ ಮಾಡೋಣ ಇಬ್ಬರು ಸೇರಿಕೊಂಡು ಅಂತ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಎಲ್ಲ ಟೈಮು ಹುಡುಗಿರೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಹುಡುಗರು ಸರ್ಪ್ರೈಸ್ ಕೊಡಬೇಕು ಆ ಥರ ಈ ಥರ ಅಂತ. ಹುಡುಗರಿಗೂ ಒಳಗಡೆ ಆಸೆ ಇರುತ್ತೆ, ಬಟ್ ಹೇಳ್ಕೊಳ್ಳಲ್ಲ. ಅದಕ್ಕೆ ಅವ್ರಿಗೊಂದು ಚಿಕ್ಕ ಸೆಲೆಬ್ರೇಷನ್ನ ಕೊಟ್ಟು ಅವರು ಖುಷಿ ಪಡ್ತಾರಾ ಅಥವಾ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಾವು ಇವತ್ತು ಕ್ಯಾಪ್ಚರ್ ಮಾಡೋಣ. IPL ಸೋತೋಗ್ಬಿಟ್ಟಿದ್ದಾರೆ RCB ಅವರು ಅಂತ ತುಂಬ ಬೇಜಾರಾಗ್ಬಿಟ್ಟು ಬೇರೆ ಕೂತಿದ್ದಾರೆ. ಮೋಸ್ಟ್ಲಿ ಈ ಸರ್ಪ್ರೈಸು ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಐಡಿಯಾನೂ ಇಲ್ಲ ನಾನು ಈ ಥರ ಸರ್ಪ್ರೈಸ್ ಕೊಡ್ತೀನಿ ಅಂತ. ಆಫೀಸಿಂದ ಬಂದ್ಬಿಟ್ಟು ನಾನು ಹಾಗೆ ಡೈರೆಕ್ಟಾಗಿ ಟಯರ್ಡ್ ಆಗಿದ್ದೀನಿ ಅಂತ ಮೇಲೆ ಬಂದಿದ್ದೀನಿ. ಸೊ ಅವ್ರಿಗೆ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಮೇ ಬಿ ಇಷ್ಟೊತ್ತಿಗಾಗಲೇ ಬೇಜಾರಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ, RCB ಸೋತೋಯ್ತು ಅಂತ. ನೋಡೋಣ ಇರಿ ಕದ್ಬಿಟ್ಟು ಹೆಂಗಿರುತ್ತೆ ಅಂತ. ಅದಕ್ಕಿಂತ ಮುಂಚೆ ನಾನು ಏನೇನು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅಷ್ಟೊಂದು ದೊಡ್ಡ ಪ್ರಿಪ್ರೇಷನ್ಸ್ ಎಲ್ಲ ಏನಿಲ್ಲ, ಚಿಕ್ಕ ಚಿಕ್ಕ ಪ್ರಿಪ್ರೇಷನ್ಸು, ರೋಸ್ ಮತ್ತು ಅದು ಇದು ತೋರಿಸ್ತೀನಿ ನಿಮಗೆ. ಸೊ ಒಂದು ಕಸ್ಟಮೈಸ್ ಮಾಡಿ ಒಂದು ಬೊಕ್ಕೆ ಮಾಡಿಸಿದ್ದೀನಿ. ರೆಡ್ ರೋಸಸ್ ಅಂದರೆ ನಂಗೆ ತುಂಬ ಇಷ್ಟ, ಅವ್ರಿಗೂ <laughs> ಇಷ್ಟನೇ. ಸೊ ನೋಡೋಣ. ರೆಡ್ ರೋಸಸ್ ಮತ್ತು ಒಂದು ಚಿಕ್ಕ ಬೆಂಟೋ ಕೇಕ್ ಆರ್ಡರ್ ಮಾಡಿದ್ದೀನಿ ಆ್ಯಂಡ್ ಕ್ಯಾಂಡಲ್ ಲೈಟ್ ಮಾಡಿದ್ದೀನಿ. ಅವ್ರನ್ನ ಕರೆದ್ಬಿಟ್ಟು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ನೋಡಿ, ಇವ್ರು ಓದೋ ಬುಕ್ಸ್ ಇಷ್ಟೆಲ್ಲ. ಸೊ ನಾನು ಬುಕ್ ಲವರೆಲ್ಲ ಅಲ್ಲ, ಬಟ್ ಬುಕ್ಸೆಲ್ಲ ಜಾಸ್ತಿ ಓದ್ತಾರೆ. ಅವ್ರ ರಿಯಾಕ್ಷನ್ನ ಕ್ಯಾಪ್ಚರ್ ಮಾಡೋಣ, ಕರೆಯೋಣ.
A few moments later.
RCB ಅವ್ರು ಸೋತೋದ್ರು.
ನಂಗೆ ಗೊತ್ತು ನೀವು ಅದಕ್ಕೆ ಬೇಜಾರಾಗಿರೋದು ಅಂತ.
ಏನು ಮಾಡೋದು, ಬ್ಯಾಡ್ ಲಕ್. ಕಂಟಿನ್ಯೂಸ್ಲಿ ಎರಡು ಮ್ಯಾಚ್ ವಿನ್ ಆಗಿದೆ, ಅನ್ಯಾಯವಾಗಿ ಹಾಳಾಗೋಯ್ತು.
It's okay, it's okay, next time ಗೆಲ್ತಾರೆ ಅನ್ನೋ ಹೋಪ್ಸ್ ಇಟ್ಕೊಳ್ಳೋಣ.
ಓ, ಏ ಇಲ್ಲ, ನೆಕ್ಸ್ಟ್ ಟೈಮ್ ಹೊಡಿ. ಏನಿದು?
ಕರೆಂಟ್ ಹೋಗುತ್ತೆ ಅಂತ ಕ್ಯಾಂಡಲ್ ಹಚ್ಚಿಟ್ಟಿದ್ದೀನಿ.
ಕ್ಯಾಂಡ್ಲ್ ಓಕೆ, ಇದೇನಿದು ಬೊಕ್ಕೆ ಗಿಕ್ಕೆ ಅಲ್ಲ?
ನೀವು ಯಾವತ್ತೂ ಕೊಟ್ಟಿಲ್ವಲ್ಲ, ಅದಕ್ಕೆ ನಾನೇ ಸೆಲ್ಫ್ ಗಿಫ್ಟ್.
ಸಾಕು ಸಾಕು ಸಾಕು. ಎಷ್ಟು ಸಲ ಕೊಟ್ಟಿದ್ದೀನಿ, ಏನು ಕತೆ ಅಂತ ಎಲ್ರಿಗೂ ಗೊತ್ತು.
ಇಷ್ಟೊಂದು ರೋಸ್ ಇರೋದೆಲ್ಲ ಕೊಟ್ಟಿಲ್ವಲ್ಲ, ಅದಕ್ಕೆ ನಾನು ಕೊಡ್ತಾ ಇದ್ದೀನಿ.
ಹಲೋ, ಎಷ್ಟು ಸಲ ಕೊಟ್ಟಿದ್ದೀನಿ ಅಂತ ಸ್ವಲ್ಪ ನೆನಪಿಸ್ಕೊಡು.
Happy rose day.
Rose day ಸಾಕು, ರೋಸ್ ಡೇ ಇವತ್ತಲ್ಲ.
ಹ್ಞೂ ಮತ್ತೆ
ರೋಸ್ ಡೇ ಬಂದು ಫೆಬ್ರವರಿಲೇ ಆಯ್ತದು.
ಓಕೆ,
ಇನ್ಯಾವ ರೋಸ್ ಡೇ ಇದೆ? ಮತ್ತು ಇದೇನಿದೆ, ಏನು ಪ್ರಸಾದನ ಇದು?
ನನಗೆ ಕೇಕ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾ ಇತ್ತು, ಅದಕ್ಕೆ ಕೇಕ್ ಆರ್ಡರ್ ಮಾಡಿದ್ದೀನಿ.
ಓ, ಈ ರೇಂಜ್ಗೆಲ್ಲ ಓಪನ್ ಮಾಡಲಾ?
ಯಾ, ಹಾಂ, ಯಾ, ರೀಸನ್ ಹೇಳಿ ಫಸ್ಟು.
ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೂ ಅಲ್ಲ.
ಹಾಂ,
ಕೇಕ್ ತಿನ್ನೋಷ್ಟು ನಾನು ಖುಷಿಯಾಗೂ ಇಲ್ಲ. ನಮ್ಮ RCB ಹೋಯ್ತು ಕತೆ.
ಹ್ಞೂ ಹ್ಞೂ
ಇವಾಗ ಬೊಕ್ಕೆ ಗಿಕ್ಕೆ ಎಲ್ಲ ಇದೆ. ಯಾರೋ ನಿಮ್ಮ ಆಫೀಸನ್ನ ಗಿಫ್ಟ್ ಕೊಟ್ರಾ?
ಹಾಂ, ಯಾ, ನಮ್ಮ ವೆಡ್ಡಿಂಗ್ ಗಿಫ್ಟ್ ಇದು.
ಯಾರು? ವೆಡ್ಡಿಂಗ್ ಗಿಫ್ಟಾ?
ಹ್ಞೂ, ಹಾಂ, ಕೊಡಲಿ ಬಿಡಿ, ಯಾಕೆ?
ವೆಡ್ಡಿಂಗ್ ಯಾರಾದರೂ ಈ ರೋಸ್ ಕೊಡ್ತಾರಾ? ವೆಡ್ಡಿಂಗ್ ಗಿಫ್ಟ್ ಆಗಿರೋದಕ್ಕೆಲ್ಲ ಚಾನ್ಸ್ ಇಲ್ಲ.
ಹಾಂ,
ನಿಮ್ಮ ಬರ್ಡೇನೂ ಅಲ್ಲ.
ಹ್ಞೂ
ಯಾರಾದ್ರು ಗಿಫ್ಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ.
ಹ್ಞೂ ನಮ್ಮ ಎಂಗೇಜ್ಮೆಂಟ್ ಡೇ ಇವತ್ತು.
ಏನು ಇವತ್ತು? ಎಂಗೇಜ್ಮೆಂಟ್ ಏನಾ?
ಹ್ಞೂ,
ಹಲೋ, ಎಂಗೇಜ್ಮೆಂಟ್ ಆಗಿದ್ದು 27th.
ನೋಡಿ, ಹುಡುಗರಿಗೆಲ್ಲ ನೆನಪಿರಲ್ಲ ಡೇಟ್ ಅಂತಾರೆ, ಬಟ್ ಡೇಟ್ ಎಲ್ಲ ತುಂಬ ಚೆನ್ನಾಗಿ ನೆನ್ಪಿಟ್ಕೋತಾರೆ.
ಇನ್ಯಾವುದು? ಹ್ಞೂ, ಮತ್ತೆ ಏನು ಸಡನ್ನಾಗಿ ಬಾಂಬ್ ಹಾಕೋದಲ್ಲ? ಡೇಟ್ ಕರೆಕ್ಟಾಗಿ ನೆನ್ಪಿಟ್ಕೊಂಡಿದ್ದೀನಿ.
ಹಾಂ,
ಮ್ಯಾರೇಜ್ ಆ್ಯನಿವರ್ಸರಿನೂ ಅಲ್ಲ, ಆ್ಯನಿವರ್ಸರಿ ಆಗೋದಕ್ಕೆ ನಮ್ದೇನು ವರ್ಷನೂ ತುಂಬಿಲ್ಲ ಇನ್ನು.
ಹ್ಞೂ.
ಏನು ಡೇ ಇವತ್ತು?
ಸೊ ರಿವೀಲ್ ಮಾಡಲಾ? ನಿಮ್ಮ ಕನ್ಫ್ಯೂಷನ್ಸ್ಗೊಂದು ಬ್ರೇಕ್ ಹಾಕ್ಬಿಡೋಣ.
ಆಯ್ತು ಹೇಳಿ, ಏನು ಡೇ ಇವತ್ತು?
ಯಾವಾಗಲೂ ಯಾಕೆ ಹುಡುಗಿರ್ಗೆ ಸರ್ಪ್ರೈಸ್ ಕೊಡಬೇಕು? ನೀವು ನನಗೆ ತುಂಬ ಸರ್ಪ್ರೈಸಸ್ ಕೊಟ್ಟು ಕೊಟ್ಟು ನಿಮಗೂ ಸಾಕಾಗಿ ಹೋಗಿದೆಯಲ್ಲ, ಅದಕ್ಕೆ ನಾನೇ ಸರ್ಪ್ರೈಸ್ ಕೊಡೋಣ ಅಂತ ನಿಮ್ಗೊಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹಾಂ, ಏನು ಸರ್ಪ್ರೈಸು?
ಏನಂದರೆ, ನಿಮ್ಮ YouTube channel 10K subscribers reach ಆಗಿರೋದ್ರಿಂದ ಅದನ್ನೊಂದು
ಹಾಂ, oh my god, 10K ಯಾರು ಇಷ್ಟೊಂದೆಲ್ಲ ಸೆಲೆಬ್ರೇಷನ್ ಎಂತಕ್ಕೆ?
ಅವ್ರಿಗೆಲ್ಲ ಈ ಥರ ಸೆಲೆಬ್ರೇಷನ್ಸ್ ಬೇಡ, ಬಟ್ ನಾನೊಂದು ನನ್ನ ಖುಷಿಗೋಸ್ಕರ ಮಾಡ್ತಾಯಿದ್ದೀನಿ.
Oh my god, thank you so much.
I am happy for you.
ಈ 10K actually ಅದು ಚಿಕ್ಕದು ಅನ್ನಿಸ್ಬೋದು, ಬಟ್ ಅದೊಂದು ಒಂದು ರೇಂಜಿಗೆ ನಮಗೆಲ್ಲ ಒಂದು ಸ್ವಲ್ಪ ಅಚೀವ್ಮೆಂಟ್ ಥರನೇ ಅದು. ಎಂತಕ್ಕಂದರೆ ಯೂಟ್ಯೂಬು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋರಿಗೆ ಒಂಥರ ಅಚೀವ್ಮೆಂಟೇ. Because ಇದೆಲ್ಲ ನೋಡ್ತಾ ಇದ್ರೆ ಏನೋ ಸ್ವಲ್ಪ ಅಚೀವ್ ಮಾಡಿರೋ ಥರ feel.
Yeah,
Thank you so much. ಯಾರ್ಯಾರು ನೋಡ್ತಿದ್ದೀರೋ ವೀಡಿಯೋ ಇದನ್ನು, ನನ್ಗೆ ಗೊತ್ತು, ನಾನು Rajesh Khode ಚಾನಲಲ್ಲಿ ಸುಮಾರು ಜನ ಆಡಿಯನ್ಸ್ ಬಂದು ನೋಡ್ತಾ ಇರ್ತೀರ ಇಲ್ಲಿ. ಇದು ನನ್ನ ವೈಫ್ ಏನೋ ಇಟ್ಬಿಡಿ ಅಲ್ಲಿ ಕ್ಯಾಮ್ರಾ, ಮೋಸ್ಟ್ಲಿ ಇವಳು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಬೇಕು ಅಂತ ಒಂದು ಸೆನ್ಸ್, ಅದಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಆಗ್ತಾ ಇದ್ದೀನಿ ನಾನು.
exactly. <laughs> Yeah,
YouTube channel ಹೆಸರೇನು?
Rajesh Khode and Lakshmi.
Wow, Rajesh Khode and Lakshmi vlogs channel. I think ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದೀವಿ ಅನ್ಸುತ್ತೆ ಇದು. ಇಲ್ಲ ಒಬ್ಬರೇ ಮಾಡ್ತಾ ಇದ್ದೀನಿ ಹಂಗೆ, ಇಲ್ಲ ಹೋಗ್ಬಿಡ್ತೀನಿ ನಾನು ಹಂಗೆ.
ಹಾಂ, ಯಾ, ಇಲ್ಲ, ಇವ್ರನ್ನೂ ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಇವ್ರು ಅಂದ್ಕೊಂಡಿದ್ದಾರೆ. ಇನ್ನೂ ಇದು ರೂಪುರೇಷೆಗಳು ಗೊತ್ತಿಲ್ಲ, ಇದ್ರಲ್ಲಿ ಏನಾದ್ರು ತಪ್ಪಿತ್ತು ಅಂತೇಳಿ ದಯವಿಟ್ಟು ಕ್ಷಮಿಸ್ಬೇಕು. ಇದು ನಮ್ಮ ಫಸ್ಟು ಅಟೆಂಪ್ಟು ಅನ್ಸುತ್ತೆ vlog ಚಾನಲಲ್ಲಿ. ನೀವು ಯಾವ್ದಾದ್ರು ಬೇರೆ ವಿಡಿಯೋ ಮಾಡಾಕಿದ್ದೀರಾ?
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ.
ಇದೇ ಫಸ್ಟ್ ಅಲ್ವಾ?
ಹಾಂ.
ಓಕೆ, ಇದೇ ಫಸ್ಟು. ಬೇಡ, ನಾನು ಜಾಸ್ತಿ ಕೊರಿಯೋಕೆ ಹೋಗಲ್ಲ, ನಾನು ವೀಡಿಯೋಲ್ಲಿ ಕೊರಿಯೋ ಥರ ಇಲ್ಲಿ ಕೊರಿಯಲ್ಲ. ಇದೇನಂತೂ ನೋಡ್ಬಿಡೋಣ ಇದನ್ನು. ಬನ್ನಿ ಕ್ಯಾಬ್ಜನ್ ನಮ್ಮ ಆಡಿಯನ್ಸ್ ತೋರಿಸೋಣ ಬನ್ನಿರಿ.
ಸೊ ಓಕೆ.
ಅವರಿಂದ ಇವತ್ತು ನಾವು 10K celebrate ಮಾಡಿದ್ವಿ, ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ವಾವ್, ನಿಮಗೆ ತೋರಿಸಲ್ಲ,
ತೋರಿಸಿ.
ತೋರ್ಸೋಣ.
ಹಾಂ,
ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ cake. So beautiful, thank you so much. ಇದು ರೆಡ್ಡಲ್ಲೇ ಇದೆ ಯೂಟ್ಯೂಬ್ ಥರನೇ. ಮೋಸ್ಟ್ಲಿ ಇದೇ ರೀತಿ ನಂತರ 1 ಲ್ಯಾಕ್ ಸಬ್ಸ್ಕ್ರೈಬರ್ ಆದಮೇಲೆ ಪ್ಲೇ ಬಟನ್ ಬಂದಾಗ ಹಿಂಗೆ ರಿವೀಲ್ ಮಾಡೋಣ ನಾನು.
ಶೂರ್,
ನಂಬಿಕೆ ಇರ್ಬೇಕು ಜೀವನದಲ್ಲಿ. ಇವಾಗ 10K ಇರ್ಬೋದು, ನೆಕ್ಸ್ಟು 1 ಲ್ಯಾಕ್ ಆಗೇ ಆಗುತ್ತೆ ಅನ್ನೋ ಒಂದು ದೃಢತೆ ನಂಬಿಕೆ ಇರಬೇಕು ಅದು.
ನಂಬಿಕೆನೇ ಜೀವನ ಅಲ್ವಾ?
Yeah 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 thank you so much dear wife.
Congratulation mister husband.
Wow,
So ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.
ಸಪೋರ್ಟ್ ಮಾಡೇ ಮಾಡ್ತಾರೆ ಅವರು. ಕನ್ನಡದವ್ರು ಸಪೋರ್ಟ್ ಮಾಡಿದ್ರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಸಖತ್ತಾಗಿದೆ. ನಿಮ್ಮ ಹೆಸರಲ್ಲಿ ನಿಮಗೂ ತೋರಿಸಿ.
<laughs>
ನಾ ಇನ್ನೊಂದು ಸ್ಪೂನ್ ತಿಂತೇನೆ, ತುಂಬ ಚೆನ್ನಾಗಿದೆ cake. Thank you so much. Wow, ಇದು okay bouquet.
So ಇದರಲ್ಲಿ 20 ರೋಸಸ್ ಇದೆ. ಆದಷ್ಟು ಬೇಗ 20K reach ಆಗಲಿ ಅಂತ 20 ರೋಸಸ್ ಇರುತ್ತೆ ನೋಡಿ.
Oh wow, thank you so much.
<laughs>
ಹಾಂ, ಇದು ನನ್ನದೇ ನಂಬಿಕೆ ಜಾಸ್ತಿ ಅಂತ ಹೇಳಿದ್ರೆ ನನ್ನ ಹೆಂಡತಿ ನನಗಿಂತ ಜಾಸ್ತಿ ನಂಬಿಕೆ.
ಯಾ,
ಹಾಂ, ಇನ್ನು ಇದು ಏನಾದರೂ 1 ಲ್ಯಾಕ್ ಆಯಿತು ಅಂದರೆ 1 ಲ್ಯಾಕ್ ರೋಸಸ್ಸಾ? I mean ಎಷ್ಟು, 100 ರೋಸಸ್ಸಾ?
ಇಲ್ಲ, 1 ಲಕ್ಷ ಮಾಡಿಸ್ತೀನಿ.
1 ಲಕ್ಷ ಮಾಡಿಸ್ತೀರಾ? ವಾವ್, ಮಾಡೋಣ, ನಂಬಿಕೆ ಇರಬೇಕು. ಸಖತ್ತಾಗಿದೆ, thank you so much.
ಹಾಂ,
ಆದರೆ ಇವತ್ತು RCB ಸೋತಿದ್ದಾರೆ, ಮನಸ್ಸು ಒಂದು ಕಡೆ ಬೇಜಾರಿದೆ. ಆ ಬೇಜಾರನ್ನೆಲ್ಲ ಕಳೆಯೋದಕ್ಕೆ ಇವತ್ತು ನನ್ನ ಹೆಂಡತಿ ಪಾಪ 10K celebration ಮಾಡ್ತಾ ಇದ್ದಾಳೆ.
so
Thank you so much once again.
ಚಿಕ್ಕ ಪುಟ್ಟ ಮೈಲ್ ಸ್ಟೋನ್ಸ್ನ ಎಂಜಾಯ್ ಮಾಡೋದೇ ಲೈಫು. ಅದಕ್ಕೋಸ್ಕರ ಈ ಒಂದು ಸ್ಮಾಲ್ ಸರ್ಪ್ರೈಸಸ್, ಯಾವುದೇ ಒಂದು ಸೆಲೆಬ್ರೇಷನ್ಸ್ನ ನಾವು ಸೆಲೆಬ್ರೇಟ್ ಮಾಡೋದ್ರಿಂದ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಚಿಕ್ಕ ಚಿಕ್ಕ ಪುಟ್ಟ ಅರೇಂಜ್ಮೆಂಟ್ಸು.
ಅರೇಂಜ್ಮೆಂಟ್ಸಾ?
ಹಾಂ,
Wow wow, thank you thank you. ಇದೇ ರೀತಿ ನಾವು ಇನ್ನೂ ಹೆಚ್ಚೆಚ್ಚಿಗೆ ವೀಡಿಯೋಗಳು ಮಾಡ್ತೀವಿ, ಇನ್ನೂ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಮಾಡ್ತೀವಿ. ನೀವು ಏನಂತಾರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳು, ಎಸ್ಪೆಷಲಿ Rajesh Khode ಚಾನಲಲ್ಲಿ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀರಾ. ಇದೇ ರೀತಿ ಅದನ್ನು ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ ನಮ್ಮ vlog ಚಾನಲ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಹೆಚ್ಚೆಚ್ಚು ಜನಗಳಿಗೆ ಶೇರ್ ಮಾಡಿ, ಅವರು ನೋಡಲಿ. ನಮ್ಮ ಥರನೇ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳು ನೀವು ಮಾಡಬೇಕು ಅಂತಿರೋರು ನೀವು ಸ್ಟಾರ್ಟ್ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ಏನಂತ ಹೇಳಿದ್ರೆ ಇವಾಗ vlog ಚಾನಲ್ ಅಂತ ಹೇಳಿದ್ರೆ ಡೈಲಿ ನಮಗೆ ತೋರಿಸ್ಬೇಕು ಅಂತ ದೇವರಾಣೆಗೂ ಅಂದ್ಕೊಂಡಿರಲಿಲ್ಲ. ನಮ್ಮ ಪ್ರೈವೇಸಿನ ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ ನಾವು ಅಂದ್ಕೊಂಡಿದ್ದು. ಬಟ್ ಏನಂತ ಹೇಳಿದ್ರೆ ಪ್ರೈವೇಸಿ ಅಂತ ಹೇಳಿದ್ರೆ ತೀರಾ ಪ್ರೈವೇಟ್ ವೀಡಿಯೋಸ್ ಎಲ್ಲ ಹಾಕೋದಂತಲ್ಲ. ಪ್ರೈವೇಸಿ ಇನ್ the sense ನಮ್ಮ ಲೈಫಲ್ಲಿ ಏನೇನು ನಡೀತಿದೆ, ಸಣ್ಣ ಪುಟ್ಟ ಸೆಲೆಬ್ರೇಷನ್ ಆಗಿರ್ಬೋದು, ಸಣ್ಣ ಪುಟ್ಟ ಘಟನೆಗಳಾಗಿರ್ಬೋದು, ಇಲ್ಲ ಡೈಲಿ ಏನೇನು ಮಾಡ್ತಾ ಇರ್ತೀವಿ ಅಂತ ನೀವು ಸುಮಾರು ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರ. ಅಂಥ ಕಮೆಂಟಲ್ಲಿ ಸುಮಾರು ಜನ ನಮ್ಮ ಪ್ರೀತಿಯ ಲಾಯಲ್ ಫ್ಯಾನ್ಸ್ಗಳಿಗೋಸ್ಕರ ಈ ಚಾನಲ್ ಮಾಡ್ತಿರೋದು.
ಹೌದು.
ಈ ಚಾನಲಲ್ಲಿ ನಮ್ಮ ವೈಫು Lakshmi ಅವರಾಗಿರ್ಬೋದು ಅಥವಾ ನಾನಾಗಿರ್ಬೋದು, ವೀಡಿಯೋಸ್ಗಳು ರೆಗ್ಯುಲರಾಗಿ ಹಾಕ್ತಾ ಇರ್ತೀವಿ. ನೀವು ನೋಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚೆಚ್ಚು ವೀಡಿಯೋಸ್ಗಳು ಬರ್ತಾ ಇರುತ್ತೆ. ನಿಮ್ಮ ಕಡೆಯಿಂದ ಏನಾದರೂ ಹೇಳಿ ಅವ್ರಿಗೆ.
ಇಷ್ಟೊತ್ತು ನಮ್ಮ vlog ನ ಪೇಷನ್ಸಿಂದ ನೋಡಿದ್ದಕ್ಕೆ thank you so much. ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನ ಹಾಕ್ತಿರ್ತೀವಿ, ನೋಡ್ತಾ ಇರಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ, ಹೊಸ ಚಾನೆಲ್ಗಳನ್ನ ಬೆಳೆಸಿ. Thank you.
Thank you so much.
Thank you.